ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ beats of india kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. dina bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ. ಇವತ್ತು ಉತ್ತರ ನಕ್ಷತ್ರವಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ದಿನ ಸ್ಟಾರ್ಟಿಂಗ್ಗೆ ಸ್ವಲ್ಪ ಸವಾಲಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಮತ್ತೆ ನಿಮ್ಗೆ ಮೊದಲೇ ಏನಾದ್ರೂ ಏನಾದ್ರೂ ಭಿನ್ನಾಭಿಪ್ರಾಯಗಳು ಯಾರ ಜೊತೆಲಾದ್ರೂ ಇತ್ತು ಅಂತಂದ್ರೆ ಅದು ಮತ್ತೆ ನಿಮ್ಗೆ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಮಾತಿನ ಮೇಲೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವು ಎಷ್ಟು ಏನು ಸಾಫ್ಟ್ ಆಗಿ ಮಾತಾಡ್ತೀರಾ, ಎಷ್ಟು ಕಂಟ್ರೋಲ್ಡ್ ಆಗಿ ಮಾತಾಡ್ತೀರಾ ಅಷ್ಟು ಒಳ್ಳೇದು ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಹನುಮಾನ್ ಚಾಲೀಸ ಓದ್ಕೊಳ್ಳೋದ್ರಿಂದ ಅಥವಾ ಹನುಮಾನ್ ಚಾಲೀಸ ಕೇಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಳ್ಳೇದಾಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ಉದ್ಯೋಗದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು ಹೊಸ ಹೊಸ ಜವಾಬ್ದಾರಿಗಳೇ ನಿಮ್ಗೆ ಬರ್ತಿದೆ ಅಂತ ಹೇಳ್ಬೋದು. ಅಥವಾ ಹೊಸ ಏನಾದ್ರೂ ಕೆಲಸಗಳು ಅಥವಾ ನಿಮ್ಗೆ ಏನಾದ್ರೂ ಒಂದು ಇಂಥದ್ದು ಮಾಡ್ಲೇಬೇಕು ಅನ್ನೋದು ಬರುತ್ತೆ, ಇವತ್ತಿನ ದಿವಸ ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ಬರುವಂತ ಜವಾಬ್ದಾರಿಗಳನ್ನ ನೀವು ಶ್ರದ್ಧೆಯಿಂದ ಮಾಡಿ ಒಂದು ಒಳ್ಳೆ ಹೆಸರನ್ನ ತಗೊಳಕ್ಕೆ ಇವತ್ತೊಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತಿನ ದಿವಸ ನೀವು ಸ್ವಲ್ಪ ಖರ್ಚಿನ ಕಡೆ ಗಮನ ಕೊಡ್ಬೇಕಾಗುತ್ತೆ. ಅಧಿಕವಾದ ಖರ್ಚು ಮಾಡೋದ್ರಿಂದ ಸ್ವಲ್ಪ ನಿಮ್ಗೆ ಮುಂದಕ್ಕೆ ಹಣಕಾಸಿನ ಸಮಸ್ಯೆಗಳು ಬರೋ ಸಾಧ್ಯತೆಗಳಿದೆ. ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಏನು ನಿಮ್ಮ ಮನೇಲಿರೋ ಹಿರಿಯರದು ಆಶೀರ್ವಾದ ತಗೊಳ್ಳೋದೇ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ಅನಿರೀಕ್ಷಿತವಾದ ಒಂದು ಧನಲಾಭ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಆರ್ಥಿಕವಾಗಿ ನಿಮ್ಗೆ ಅನಿರೀಕ್ಷಿತವಾದ ಒಂದು ಏನು ದುಡ್ಡು ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಖರ್ಚಿನ ಕಡೆನೂ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಸೊ ದುಡ್ಡು ಬರ್ತಿದೆ ಅಂತ ಅಂದ್ಬಿಟ್ಟು ಅಧಿಕವಾಗಿ ಖರ್ಚು ಮಾಡಿದ್ರೆ ನಾಳೆ ನಿಮ್ಗೆ ಅದರಿಂದ ಸಮಸ್ಯೆಗಳು ಕಾಡತ್ತೆ ಅಂತ ಹೇಳ್ಬೋದು. ಇನ್ನ ನಿಮ್ಗೆ ಬೇಡದೇ ಇರುವಂತ ನಕಾರಾತ್ಮಕ ಯೋಚನೆಗಳು ಕೂಡ ಇವತ್ತಿನ ದಿವಸ ಬರೋ ಸಾಧ್ಯತೆಗಳಿದೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಳ್ದಿರಾ ಮುಂದೆ ಏನಾಗ್ಬೇಕು ಅನ್ನೋದ್ರ ಕಡೆ ಮಾತ್ರ ಗಮನ ಕೊಟ್ಕೊಂತ ಹೋಗಿ. ಇನ್ ಪರಿಹಾರ ಏನ್ ಬೇಕು ಇವತ್ತು ಅಂತ ನೋಡೋದಾದ್ರೆ ಇವತ್ತು ಗಣಪತಿನ ಪೂಜೆ ಮಾಡೋದ್ರಿಂದ ಅಥವಾ ಗಣಪತಿ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಕಟಕ ರಾಶಿಯವರಿಗೆ ಈ ದಿವಸ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಕೆಲವೊಂದು ಒತ್ತಡಗಳು ಬರುವಂತ ಸಾಧ್ಯತೆಗಳಿದೆ, ಅಂದ್ರೆ ಪ್ರೆಷರ್ ಬರುವಂತ ಸಾಧ್ಯತೆಗಳಿದೆ. ಅದನ್ನೆಲ್ಲ ಸ್ವಲ್ಪ ಈಸಿಯಾಗಿ ತಗೊಂಡು ನೀವು ಮುಂದುವರಿಬೇಕಾಗಿ ಬರುತ್ತೆ. ಇನ್ನು ವೈವಾಹಿಕ ಜೀವನದಲ್ಲಿರೋರಿಗೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಏನು ಇರುಸು ಮುರುಸು ಆಗುವಂತ ಸಾಧ್ಯತೆಗಳಿದೆ. ವಾದ ವಿವಾದದಿಂದ ಸ್ವಲ್ಪ ದೂರ ಇರಿ. ಇವತ್ತಿನ ದಿವಸ ಏನ್ ಪರಿಹಾರ ಅಂತ ನೋಡೋದಾದ್ರೆ ಶಿವನ ಧ್ಯಾನ ಮಾಡೋದ್ರಿಂದ, ಶಿವನ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಸಿಂಹರಾಶಿಯವ್ರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ಒಂದು ಶುಭ ಶುಭ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿದ್ದೀರಾ ಅವ್ರಿಗೆಲ್ಲ ಇವತ್ತಿನ ದಿವಸ ಒಂದು ಸನ್ಮಾನ ಸಿಗುವಂತ ದಿವಸ ಆಗಿರುತ್ತೆ ಅಥವಾ ಗೌರವ ಸಿಗುವಂತ ದಿವಸ ಇದಾಗಿರುತ್ತೆ. ಸೊ ಇವತ್ತಿನ ಒಂದು ಒಂದು ಹ್ಯಾಪಿ ಮೂಮೆಂಟ್ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ಏನಾದ್ರು ಪರಿಹಾರ ಇದೆಯಾ ಅಂತಂದ್ರೆ ನೀವು ಸೂರ್ಯ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಅಥವಾ ಸೂರ್ಯ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗಿ ಬರುತ್ತೆ. ಅಂದ್ರೆ ಸಣ್ಣ ಪುಟ್ಟ ಏನಾದ್ರೂ ನಿಮ್ಗೆ ಏನು ತಲೆನೋವು ಅಥವಾ ಜ್ವರ ಈ ತರ ಕೋಲ್ಡ್ ಆಗೋದು, ಈ ಥರದ್ದೇನೋ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಕಾಡುವಂತ ಸಾಧ್ಯತೆಗಳಿದೆ. ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಟ್ಕೋಬೇಕು. ತಕ್ಕ ಚಿಕಿತ್ಸೆ ತಗೊಂಡ್ಬಿಟ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಂದ ನಿಮ್ಗೆ ಏನೋ ಇವತ್ತಿನ ದಿವಸ ಒಂದು ಒಳ್ಳೆ ಕೆಲಸಗಳಾಗುವಂತ ಸಾಧ್ಯತೆ ಇದೆ. ಅಥವಾ ಅವ್ರು ನಿಮ್ಮ ಮನೆಗೆ ಇವತ್ತು ಬರ್ಬೋದು, ಅಥವಾ ನೀವೇ ಅವ್ರನ್ನ ಮೀಟ್ ಮಾಡ್ಬೋದು. ಆದ್ರೆ ಅವ್ರನ್ನ ಮೀಟ್ ಮಾಡೋದ್ರಿಂದ ಏನೋ ಒಂದು ಲಾಭ ನಿಮ್ಗೆ ಇವತ್ತಿನ ದಿವಸ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನ ಏನಾದ್ರೂ ಇವತ್ತಿನ ದಿವಸ ಏನ್ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಅಥವಾ ಮನೇಲೇ ಕುತ್ಕೊಂಡು ದುರ್ಗಾದೇವಿನ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ತುಲಾ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ, ಈ ಪ್ರೀತಿ ಸಂಬಂಧದಲ್ಲಿ ಯಾರಿರ್ತಾರೆ ಅವ್ರಿಗೆಲ್ಲ ಇವತ್ತಿನ ದಿವಸ ಒಂದು ಏನು ಗುಡ್ ಡೆವಲಪ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಏನೋ ಒಂದು ನಿಮ್ಗೆ ಒಂದು ಗುಡ್ ನ್ಯೂಸ್ ಸಿಗೋ ಸಾಧ್ಯತೆ ಇದೆ. ಅಥವಾ ಮನೇಲೇ ಹೋಗಿ ನೀವು ನಿಮ್ಮ ಪ್ರೀತಿ ವಿಚಾರಗಳನ್ನ ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮ್ಮಿಬ್ರು ಮಧ್ಯದಲ್ಲೇ ಒಂದು ಒಳ್ಳೆ ಬಾಂಡೇಜ್ ಬೆಳೆಯೋದಾಗಿರ್ಬೋದು ಅಂತ ಒಂದು ಒಳ್ಳೆ ದಿನ ಇವತ್ತಾಗಿರುತ್ತೆ. ಆದ್ರೆ ಮನೆಯಲ್ಲಿ ಕುಟುಂಬಸ್ಥರ ಜೊತೆನಲ್ಲಿ ಸ್ವಲ್ಪ ವಾದ ವಿವಾದಗಳಾಗೋ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಒಂಚೂರು ಗಮನ ಕೊಟ್ಬಿಡಿ. ಇನ್ನ ಇವತ್ತಿನ ದಿವಸ ನಿಮ್ಗೆ ಏನಾದ್ರು ಪರಿಹಾರ ಇದೆಯಾ ಅಂತಂದ್ರೆ, ಲಕ್ಷ್ಮೀ ದೇವಿಯ ದರ್ಶನ ಮಾಡೋದ್ರಿಂದ ಅಥವಾ ಮನೇಲಿ ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡೋದ್ರಿಂದ ಅಥವಾ ಲಕ್ಷ್ಮೀ ದೇವಿ ಫೋಟೋಗೆ ಏನೋ ಒಂದು ಮಲ್ಲಿಗೆ ಹೂವನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರ ಈ ದಿನ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ನೀವು ಮನೆ ಮಂದಿ ಎಲ್ಲ ಸೇರ್ಕೊಂಡು ಇವತ್ತಿನ ದಿವಸ ಒಂದು ಕಾಲ ಕಳೆಯೋ ದಿವಸ ಆಗಿರುತ್ತೆ. ಅಥವಾ ಮನೆಯಲ್ಲಿ ಒಂದು ಒಳ್ಳೆ ಬಾಂಡೇಜ್ ಬೆಳೀತಿದೆ, ಅಥವಾ ನೀವು ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಸಾಮರಸ್ಯ ಇರುತ್ತೆ ಅಂತ ಹೇಳ್ಬೋದು. ಅಥವಾ ಈ ಪ್ರೇಮ ವಿಚಾರದಲ್ಲಿ ಯಾರಿರ್ತಾರೆ ಅವ್ರಿಗೂ ಕೂಡ ಅಷ್ಟೇ, ಇವತ್ತಿನ ದಿವಸ ನೀವು ನಿಮ್ಮ ಪ್ರೇಮಿಗಳನ್ನ ಮೀಟ್ ಮಾಡೋದಾಗಿರ್ಬೋದು, ಅಥವಾ ಇವತ್ತಿನ ದಿವಸ ತುಂಬಾ ಖುಷಿಯಿಂದ ಸಂತೋಷದಿಂದ ಕಾಲ ಕಳೆಯುವಂತ ದಿವಸ ಇದಾಗಿರುತ್ತೆ. ಇನ್ನ ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ, ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ಮತ್ತಷ್ಟು ಏನೋ ಒಂದು ಶುಭಕರವಾದ ದಿನ ಅಂತಾನೆ ಹೇಳ್ಬೋದು. ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿನ ಕೂಡ ಸ್ಮರಣೆ ಮಾಡೋದು ಉತ್ತಮವಾದ ದಿನ. ಇನ್ನು ಧನುರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ, ಕೆಲವು ಒತ್ತಡಗಳು ಜಾಸ್ತಿ ಆಗುವಂತ ಸಾಧ್ಯತೆ, ಅಂದ್ರೆ ಸ್ವಲ್ಪ ಪ್ರೆಷರ್ಗಳು ಬರುವಂತ ಸಾಧ್ಯತೆ ಇದೆ. ಏನೋ ಇವಾಗ ದುಡ್ಡು ಕಾಸಿನ ವ್ಯವಹಾರ ಮಾಡಿರ್ತೀರಾ ಅಥವಾ ಭೂಮಿ ವ್ಯವಹಾರ ಮಾಡಿರ್ತೀರಾ, ಅದಕ್ಕೆ ಸಂಬಂಧಪಟ್ಟಿದ್ದು ಸ್ವಲ್ಪ ಪ್ರೆಷರ್ ಬರುವಂತ ಸಾಧ್ಯತೆಗಳಿದೆ. ಹಾಗಂತ ನೀವು ತುಂಬಾ ಟೆನ್ಷನ್ ತಗೊಂಡು ಇವತ್ತಿನ ದಿವಸನ ನೀವು ವೇಸ್ಟ್ ಮಾಡ್ಕೋಬೇಡಿ. ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿ, ಬಂದಿದ್ದನ್ನೆಲ್ಲ ಸ್ವೀಕರಿಸಿ. ಇವತ್ತು ಒಂದ್ ದಿವಸ ಆ ತರ ಪ್ರಾಬ್ಲಮ್ ಇರುತ್ತೆ, ನಾಳೆಗೆ ಅದು ಸರಿ ಹೋಗ್ಬೋದು. ಹಾಗಾಗಿ ಅದು ಬರೋ ಎಲ್ಲಾನು ಕೂಲಾಗಿ ತಗೊಳ್ಳಿ. ಇವತ್ತಿನ ದಿವಸ ನಿಮ್ಗೆ ಏನಾದ್ರೂ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ, ವಿಷ್ಣುದ ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಹಣಕಾಸಿನ ವಿಷಯದಲ್ಲಿ ಏನಾದ್ರು ಡಿಸಿಷನ್ ತಗೊಂತಾ ಇದ್ದೀರಾ ಅಂತಂದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತು ಏನೋ ಒಂದು ಡಿಸಿಷನ್ ತಗೊಂತಾ ಇದ್ದೀರಾ, ಏನು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆನೋ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಅಮೌಂಟ್ ಬರ್ತಿದೆ ಅದನ್ನ ಏನ್ ಮಾಡ್ಬೇಕು ಅಂತ ಡಿಸಿಷನ್ ತಗೊಳ್ಳೋದಾಗಿರ್ಬೋದು. ಅವ ಇವತ್ತೇನ್ ನೀವು ಡಿಸಿಷನ್ ತಗೊಂತೀರಾ ಆ ಡಿಸಿಷನ್ ತುಂಬಾ ಉತ್ತಮವಾಗಿರುತ್ತೆ. ಅದರಿಂದ ಮುಂದಕ್ಕೆ ನಿಮ್ಗೆ ಹೆಲ್ಪ್ ಕೂಡ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ಏನಾದ್ರು ಪರಿಹಾರ ಮಾಡ್ಕೊಂತೀರಾ ಅಂತಂದ್ರೆ, ಇವತ್ತು ಆ ಶನಿದೇವರ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಏನೋ ಅವ್ರದ್ದು ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ಉತ್ತಮವಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಗೆ ಹೊಸ ಹೊಸ ಅವಕಾಶಗಳು ಹುಡ್ಕೊಂಡು ಬರ್ತಾ ಇದೆ. ನೀವು ಈ ಈ ವಾರದ್ದೆಲ್ಲಾನು ನೋಡೋಕ್ ಹೋದ್ರೆ ಈ ವಾರ ನಿಮ್ಗೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವತ್ತಿನ ದಿವಸನೂ ಕೂಡ ಅಷ್ಟೇ ಉತ್ತಮವಾದ ದಿನ, ಒಳ್ಳೆ ಅವಕಾಶಗಳು ಬರ್ತಾ ಇದೆ. ಪ್ರತಿದಿನನೂ ಕೂಡ ನೀವು ಒಂದು ಡೆವಲಪ್ಮೆಂಟ್ ಆಗ್ತಾನೆ ಇದ್ದೀರಾ ಅಂತ ಹೇಳ್ಬೋದು. ಆದ್ರೆ ನಿಮ್ಗೆ ಕೆಲಸದ ಒತ್ತಡಗಳು ಜಾಸ್ತಿ ಇರೋದ್ರಿಂದ, ರೆಸ್ಟ್ಲೆಸ್ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಏನು ಒತ್ತಡ ಜಾಸ್ತಿ ಆಗಬಹುದು. ಹಾಗಾಗಿ ಸ್ವಲ್ಪ ನೀವು ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ನಿಮಗ್ ನೀವು ರೆಸ್ಟ್ ತಗೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಪರಿಹಾರ ಏನಾದ್ರೂ ನೋಡ್ಬೇಕು ಅಂತ ಅನ್ನೋದಾದ್ರೆ ಇವತ್ತು ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಮೀನ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ಆರ್ಥಿಕವಾಗಿ ಒಂದು ಒಳ್ಳೆ ಲಾಭ ಬರ್ತಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಯಾರ್ಯಾರೆಲ್ಲ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಗೆ ಆ ಒಂದು ಹ್ಯಾಪಿಯಾಗಿ ಕಾಲ ಕಳೆಯುವಂತ ದಿವಸ ಅಂತಾನೆ ಹೇಳ್ಬೋದು. ನಿಮ್ಗೆ ಇನ್ನೇನಾದ್ರೂ ಪರಿಹಾರ ಇದೆ ಇವತ್ತಿನ ದಿವಸ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಶಿವನ ಧ್ಯಾನ ಮಾಡೋದ್ರಿಂದ, ಶಿವನ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ಇನ್ನಷ್ಟು ಉತ್ತಮ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.